Okay ಸ್ನೇಹಿತರೆ, ಇವತ್ತು ಬಹಳ ವಿಶೇಷವಾಗಿ ಯಜಮಾನ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀನ ಮತ್ತೊಂದು ತಂಡ ಇದೆ. ಮೋಸ್ಟ್ಲಿ ನೀವು ಇವ್ರನ್ನ ಎಲ್ಲರೂ ನೋಡಿರ್ತೀರಾ, ಅಸ್ಲಾಂ ಅಂತ ಹೇಳಿಬಿಟ್ಟು superstar ಅಂತ ಹೇಳಿಬಿಟ್ಟು ಒಂದು ಪಟ್ಟವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ star kannada ಅಂತ ಹೇಳಿಬಿಟ್ಟು ಒಂದು ಡಿಜಿಟಲ್ ಮೀಡಿಯಾ ಕೂಡ ಇದೆ. ಬಹಳ ಅದ್ಭುತವಾದ ವ್ಯಕ್ತಿತ್ವ ಇವ್ರದ್ದು. ಎಲ್ಲೇ ಕಂಡ್ರು ಕೂಡ ಮಾತಾಡಿಸ್ತಾರೆ. ಒಂದಿಷ್ಟು ಕೂಡ ಯಾವುದೇ ರೀತಿಯಾದ ಒಂದಿಷ್ಟು ಜಂಬ ಅಂತಾರೆ ಹೇಳಿ ಯಾವತ್ತೂ ಅವ್ರನ್ನ ನಾನು ನೋಡಿಲ್ಲ ನಮ್ಮ ಅಸ್ಲಾಂ ಅವರಲ್ಲಿ. ಆ್ಯಂಡ್ ಬಹಳ ಹಾರ್ಡ್ ವರ್ಕರ್ ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ಅವ್ರದ್ದೇ ಆದಂತಹ ಒಂದು star kannada ಅಂತ ಹೇಳಿ ಡಿಜಿಟಲ್ ಮೀಡಿಯಾ ಇದೆ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಮೇ ನಾಲ್ಕು ಐದನೇ ತಾರೀಕು ನಡೆಯುವಂತಹ cricket ನಲ್ಲಿ ನಮ್ಮ ಅಸ್ಲಾಂ ಅವರ ಒಂದು ತಂಡ ಕೂಡ ಇದೆ. ಬನ್ನಿ ಅವ್ರ ಥರ ಒಂದಿಷ್ಟು ಮಾತಾಡೋಣ ಇದ್ರ ಬಗ್ಗೆ. ಅಸ್ಲಾಂ ಅವರ, ಹೇಗಿದ್ದೀರಾ?
Super super.
Okay, ಈಗ ಮೇ ನಾಲ್ಕು ಮತ್ತು ಐದನೇ ತಾರೀಕು cricket ನಡೀತಾ ಇದೆ. ನಮ್ಮ ವಿಷ್ಣು ಸೇನಾ ಅವರು ಅರೇಂಜ್ಮೆಂಟ್ ಮಾಡಿರುವಂತಹ ಪ್ರೀಮಿಯರ್ ಲೀಗ್ನಲ್ಲಿ ನೀವು ಕೂಡ, ನಿಮ್ಮ ತಂಡ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ನಿಮ್ಮ ತಂಡದ ಹೆಸರು ಹೇಳಿ.
ನಮ್ಮ ತಂಡದ ಹೆಸರು ಚಾಣಕ್ಯ ಚಾಲೆಂಜರ್ಸ್ ಅಂತ ಹೇಳಿ.
ವಾ, ಚಾಣಕ್ಯ ಚಾಲೆಂಜರ್ಸ್, ಏನು ಹೆಸರು ರೀ, ಸಖತ್ತಾಗಿದೆ, ತುಂಬ ಖುಷಿ ಆಯಿತು. ಓಕೆ, ಈ ಒಂದು cricket ನಲ್ಲಿ ನೀವು ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತಾ ಇದ್ದೀರಾ? ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಈ ಒಂದು ಕಾರ್ಯಕ್ರಮಕ್ಕೆ ಪ್ರಿಪ್ರೇಷನ್ ಅನ್ನೋದು ಏನಿಲ್ಲ, ಯಾಕಂದರೆ ಎಲ್ಲರೂ ಆತ್ಮೀಯರು, ಯಾಕಂದರೆ ದಾದಾ ಫ್ಯಾನ್ಸ್ಗಳು ಸೇರಿ ಆಡ್ತಾರಂಥ ಒಂದು ತಂಡಗಳು. ಹಾಗಾಗಿ ನಮ್ಮ ತಂಡ ಕೂಡ ಇದೆ. ನಮ್ಮ superstar ವತಿಯಿಂದ ಚಾಣಕ್ಯ ಚಾಲೆಂಜರ್ಸ್ ಅಂತ ಹೆಸರಲ್ಲಿ ನಾವು ಒಂದು ಕ ಅದನ್ನು ಆಡ್ತಾ ಇದ್ವಿ, ತಂಡವಾಗಿ ಆಡ್ತಾ ಇದ್ವಿ. ಆಲ್ರೆಡಿ ನಾವು ಎ ಕ್ಯಾಟಗರಿ ಎ ಒಂದು ಗ್ರೂಪಲ್ಲಿ ನಾವು ಸೇರಿದ್ದೀವಿ ಆಲ್ರೆಡಿ. ಎಲ್ಲರೂ ತುಂಬ ಚೆನ್ನಾಗಿ ಆಡಬೇಕಂತ ಉದ್ದೇಶ ಇದೆ. ನೋಡೋಣ, ಎಲ್ಲರೂ ಗೆಲ್ಲಕ್ಕೆ ಆಸೆ ಪಡ್ತಾ ಇದ್ದಾರೆ, ನಾವು ಗೆಲ್ಲಕ್ಕೆ ಆಸೆ ಪಡ್ತೀವಿ, ನೋಡೋಣ.
ಇಂಥ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ಅವರ ಒಂದು ಕರೆಗೆ ಹೋಗೊಟ್ಟು ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರಲ್ಲ, ಅದು ನಮ್ಗೆ ಬಹಳ ಖುಷಿಯಾಗಿರೋದು. ಆ್ಯಂಡ್ ನಿಮಗೂ ಕೂಡ, ನಿಮ್ಮ ತಂಡಕ್ಕೂ all the very best and thank you so much Aslam ಅವರೇ.
Thank you so much. ಒಳ್ಳೆಯದಾಗಲಿ. ಯಜಮಾನ ಪ್ರೀಮಿಯರ್ ಲೀಗ್ ಅದ್ಭುತವಾಗಿ ಬರ್ತಾ ಇದೆ. ಯಾಕಂದರೆ ಇದು ಮೂರನೇ ಸೀಸನ್ನು. ಮೂರನೇ ಸೀಸನ್ನಲ್ಲಿ ಸುಮಾರು ತಂಡಗಳು ಪಾಲ್ಗೊಂಡಿದ್ದಾರೆ. ಜೊತೆಗೆ ಇವತ್ತು jk ಸರ್ ಬಂದು ಇದನ್ನು ಇದನ್ನು ಪ್ರೆಸ್ ಮೀಟಲ್ಲಿ ಅದ್ಭುತವಾದ ಒಂದು ಲಾಂಚಲ್ಲಿ ಪಾಲ್ಗೊಂಡಿದ್ದರು. ಈ ಥರ ಒಂದು ತಂಡದ ಜರ್ಸಿ ಕೂಡ ಲಾಂಚ್ ಆಯಿತು. ಇದು ನಮ್ಮ ತಂಡದ ಜರ್ಸಿ. ಇನ್ನೇನು ಸಾಕಷ್ಟು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸ್ಟಾರ್ ಕನ್ನಡದಲ್ಲಿ ತಾವೆಲ್ಲರೂ ಅದನ್ನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪ್ರತಿಯೊಂದು ಮ್ಯಾಚ್ನ ಒಂದು ದೃಶ್ಯಗಳನ್ನು ಲೈವ್ ಆಗಿ ನೋಡುವಂಥ ಭಾಗ್ಯ ಸ್ಟಾರ್ ಕನ್ನಡದಲ್ಲಿ ಒದಗಲಿದೆ. ನೀವೆಲ್ಲ ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳಿ ನ ತಂಡದ ಚಾಲೆಂಜಿಂಗ್ ನಮ್ಮ ಚಾಣಕ್ಯ ಚಾಲೆಂಜರ್ಸ್ ತಂಡದ ಪರವಾಗಿ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much.
Okay ಸ್ನೇಹಿತರೆ, ನೋಡಿದ್ರಲ್ವಾ ಇಷ್ಟೋ ತನಕ ಯಜಮಾನ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀನ ಎಲ್ಲ ತಂಡಗಳ ಕ್ಯಾಪ್ಟನ್ಗಳು ಕೂಡ ಬಂದು ಮಾತಾಡಿದ್ರು. ದಯವಿಟ್ಟು ನಾವು ಈ ಮುಖಾಂತರ ಹೇಳ್ತಾ ಇದ್ದೀವಿ, ಮೇ ನಾಲ್ಕು ಮತ್ತು ಐದನೇ ತಾರೀಕು ಸ್ಟಾರ್ ಕನ್ನಡದಲ್ಲಿ ಲೈವ್ ಆಗಿ ಹೋಗ್ತಾ ಇರುತ್ತೆ. ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you so much.